ಆ ರೀತಿ ತಾನು ಮಾಡಿ ಆ ಪಾರಿಜಾತ ವೃಕ್ಷವನ್ನು ತಂದ ಬಳಿಕ ಒಳ್ಳೆಯ ಸುಮುಹೂರ್ತದಲ್ಲಿ ನರಕಾಸುರನ ಸೆರೆಮನೆಯಲ್ಲಿದ್ದಂತಹ ಹದಿನಾರು ಸಾವಿರದ ನೂರು ಕನ್ಯೆಯರನ್ನ ತಾನು ವಿವಾಹವಾದ ಅಂತ ಹೇಳ್ತಾರೆ. ಹೀಗೆ ಕೃಷ್ಣ ಹದಿನಾರು ಸಾವಿರದ ನೂರ ಎಂಟು ಪತ್ನಿಯರ ಒಡೆಯನಾದ. ಷೋಡಶ ಸ್ತ್ರೀ ಸಹಸ್ರೇಶಃ ಅಂತೇನು ಹೇಳ್ತೇವೆ, ಅದನ್ನು ತಿಳಿಸ್ಕೊಂಡು ಹೋಗ್ತಾರೆ. ಅದರಲ್ಲಿ ಕೃಷ್ಣನಿಗೆ ಮೊದಲ ಮಗ ಯಾರು ಅಂತ ಹೇಳಿದ್ರೆ ಪ್ರದ್ಯುಮ್ನ. ಆ ಪ್ರದ್ಯುಮ್ನ ಹುಟ್ಟಿದ್ದು ಸ್ವಲ್ಪ ವಿಚಿತ್ರ. ಅದ್ಹಾಗೆ ಆ ಕಥೆಯನ್ನ ತಿಳಿಸ್ಕೊಂಡು ಹೋಗ್ತಾರೆ ಶುಕ ಈ ಶುಕಾಚಾರ್ಯರು. ರುಕ್ಮಿಣಿಯ ಮಗ ಅವನು ಪ್ರದ್ಯುಮ್ನ. ಅವನನ್ನ ಯಾವಾಗ ರುಕ್ಮಿಣಿ ತಾನು ಹಡೆದ್ಲು, ಹಡೆದ ಕೂಡಲೇ ನಾರದರು ಶಂಬರಾಸುರ ಅಂತ ಒಬ್ಬ ದೈತ್ಯ, ಆ ದೈತ್ಯನಿಗೆ ಹೋಗಿ ಹೇಳಿದ್ರಂತೆ, ನೋಡು ಶಂಬರಾಸುರ, ನಿನ್ನನ್ನ ಆ ರುಕ್ಮಿಣಿಯ ಮಗ ಕೊಂದ ಹಾಕ್ತಾನೆ ಅಂತ. ಕೂಡ್ಲೇ ಹೋ ತನ್ನ ಸಾವು ಬಂತು ಅಂತ ತಿಳ್ಕೊಂಡು ಆ ಶಂಬರಾಸುರ ಓಡೋಡಿ ಬಂದ. ಬಂದು ಸೂತಿಕಾಗೃಹವನ್ನೇ ಪ್ರವೇಶ ಮಾಡಿ ಅಲ್ಲಿದ್ದಂತಹ ಆ ರುಕ್ಮಿಣಿಯ ಮಗು ಏನಿದೆ, ಮಗುವನ್ನ ತಗೊಂಡು ತಾನು ಹೋಗ್ಬಿಟ್ಟ. ಹೋಗಿ ಸಮುದ್ರದಲ್ಲಿ ಎಸೆದು ತನ್ನ ರಾಜ್ಯಕ್ಕೆ ತಾನು ಹೋದ. ಸಮುದ್ರದಲ್ಲಾದರೂ ಆ ಮಗುವನ್ನ ಒಂದು ಮೀನು ನುಂಗಿ ಹಾಕಿತು. ದೈವ ಇಚ್ಛೆಯಂತೆ ಆ ಮೀನು ಒಬ್ಬ ಬೆಸ್ತರವನ ಬಲೆಗೆ ಬಿತ್ತು. ಬೆಸ್ತರವನು ತಾನು ತಿನ್ಲಿಕ್ಕೋಸ್ಕರ ಅದನ್ನು ಕುಯ್ತಾನೆ, ಒಳಗೊಂದು ಮಗು ಇದೆ. ನೋಡಿ, ದೈವ ಇಚ್ಛೆ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ಅವನಾದ್ರೂ ಮಗುವನ್ನು ನೋಡಿದ, ಹೋ ಇದು ನಮ್ಮ ಹತ್ರ ಎಲ್ಲ ಇರಬೇಕಾದ ಮಗು ಅಲ್ಲ, ಯಾಕಂದ್ರೆ ಬಹಳ ವಿಶಿಷ್ಟವಾಗಿದೆ ಈ ಮಗು, ಬಹಳ ಚೆನ್ನಾಗಿದೆ ಅಂತ ಯೋಚನೆ ಮಾಡಿ ಆ ಮಗುವನ್ನ ತಗೊಂಡೋಗಿ ರಾಜನಿಗೆ ಒಪ್ಪಿಸಿದ. ಯಾರ ರಾಜ? ಇವನೇ ಶಂಬರಾಸುರ. ಶಂಬರಾಸುರನಿಗೆ ಒಪ್ಪಿಸಿದ. ಅಲ್ಲ, ಶಂಬರಾಸುರನಿಗೆ ಗೊತ್ತಾಗಬೇಕು ಬೇಡವೋ, ಎಲ್ಲೋ ರಾತ್ರಿ ಕದ್ಕೊಂಬಂದಿದ್ದ ಅಂತ, ಅದಕ್ಕೆ ರಾತ್ರಿ ಮುಖ ಕಂಡಿರಲಿಲ್ಲ ಅಂತ ಕಾಣಿಸ್ತದೆ. ಅದಕ್ಕೆ ಅವನಿಗೆ ಮತ್ತೆ ಆ ಮಗುವನ್ನೇ ಒಪ್ಪಿಸಿದಾಗ ಇದು ತಾನು ಎಸೆದದ್ದೇ ಮಗು ಅಂತ ಗೊತ್ತಾಗ್ಲಿಲ್ಲ. ತಾನು ಆ ಮಗುವನ್ನು ಸ್ವೀಕಾರ ಮಾಡಿದ. ಸ್ವೀಕಾರ ಮಾಡಿ ಬೆಳೆಸ್ಲಿಕ್ಕೋಸ್ಕರ ಅಡಿಗೆಯವಳ ಹತ್ರ ಕೊಟ್ಟ, ಮಾಯಾವತಿ ಅಂತ ಅಡಿಗೆಯವಳು. ಈ ಅಡಿಗೆಯವಳು ಯಾರು ಮತ್ಯಾರೋ ಅಲ್ಲ, ಇವಳು ರತಿ. ಇವಳು ರತಿಯೇ ತಾನು ಮಾಯಾವತಿಯಾಗಿ ಬಂದು ಶಂಬರಾಸುರನ ಬಳಿ ಸೇರ್ಕೊಂಡಿದ್ಲು. ಯಾಕಂದ್ರೆ ಪ್ರದ್ಯುಮ್ನನೇ ಮನ್ಮಥ. ಯಾವಾಗ ಮನ್ಮಥ ತಾನು ಶಿವನ ಮೂರನೇ ಕಣ್ಣಿನಿಂದ ಸುಡಲ್ಪಟ್ಟ, ಆನಂತರ ಮನ್ಮಥನಿಗೆ ದೇಹ ಇಲ್ಲದೆ ತಾನು ಅನಂಗನಾಗಿದ್ದ, ಅವನಿಗೆ ದೇಹ ಇರಲಿಲ್ಲ. ರತಿ ತಾನು ತುಂಬಾ ದುಃಖ ಪಡ್ತಾ ಇದ್ಲು. ಅಯ್ಯೋ ನನ್ನ ಪತಿಯನ್ನು ನೋಡ್ಲಿಕ್ಕೆ ನನಗಿಲ್ವಲ್ಲ, ನನ್ನ ಪತಿಯನ್ನು ನೋಡ್ಲಿಕ್ಕೆ ನನಗಿಲ್ವಲ್ಲ ಅಂತ ಬಹಳ ದುಃಖ ಪಡ್ತಾ ಇದ್ಲು. ಆಗ ಶಿವನೇ ಹೇಳಿದ್ದ, ಮುಂದೆ ನೋಡು, ಕೃಷ್ಣನ ಮಗನಾಗಿ ನಿನ್ನ ಪತಿ ಹುಟ್ಟಿ ಬರ್ತಾನೆ, ಆಗ ಮತ್ತೆ ನೀನು ನಿನ್ನ ಪತಿಯಾದ ಮನ್ಮಥನನ್ನ ಪಡಿತೀಯಾ ಅಂತ ಹೇಳಿದ್ರು. ಹಾಗಾಗಿ ಅವಳು ಬಂದು ಇಲ್ಲಿ ಸೇರ್ಕೊಂಡಿದ್ಲು ಅಡಿಗೆ ಒಳಗಿ, ಮಾಯಾವತಿ ಅಂತ ಹೆಸರಿನಿಂದ. ಯಾವಾಗ ಆ ಮಗುವನ್ನ ಶಂಬರಾಸುರ ತಂದು ಕೊಟ್ಟ, ಇವಳಿಗೆ ಸಾಕು ಅಂತ. ಅವಳು ನೋಡಿದ್ಲಂತೆ, ಅರೇ ನನ್ನ ಗಂಡ ಸಿಕ್ಕದಾಗಾಯ್ತು ಅಂತ ಖುಷಿ ಪಟ್ಲಂತೆ. ಕೂಡ್ಲೆ ವಿಧ ವಿಧವಾದ ರಸಾಯನಗಳಿಂದ, ಮೆಡಿಸಿನ್ಸ್ ರಸಾಯನ, ಆ ರಸಾಯನವನ್ನ ಮಾಡಿ ಆ ಮಗುವಿಗೆ ಕುಡಿಸಿದ್ಲಂತೆ. ನೋಡ್ತಾ ಇದ್ದಾಗೆ ಪುಟ್ಟ ಮಗು ದೊಡ್ಡದಾಗಿ ಬೆಳೆದು ನಿಂತು ಬಿಡುತ್ತಂತೆ, ಒಳ್ಳೆ ಯುವಕ ಯುವಕನಾಗ್ಬಿಟ್ಲಂತೆ. ಅಂಥ ಒಂದು ಮದ್ದಿತ್ತು ಅವಳಿಗೆಲ್ಲ ಗೊತ್ತಿತ್ತು. ಅವಳು ಅದನ್ನು ಕುಡಿಸಿ ಆ ಮಗುವನ್ನು ದೊಡ್ಡದು ಮಾಡಿದ್ಲು. ಯುವಕನಾಗಿ ನಿಂತುಕೊಂಡಿದ್ದಾನೆ. ಅವನ ನೋಡಿ ಅವಳು ನಾಚುತ್ತಾ ಇದ್ದಾಳಂತೆ. ಇವನ್ ನೋಡಿದ ಆಶ್ಚರ್ಯ ಆಯಿತು. ತಾನು ಕೇಳ್ತಾನೆ, ಏನಮ್ಮ ಈ ರೀತಿ ನಾಚುತ್ತಾ ಇದೆಯಾ, ಒಳ್ಳೆ ಗಂಡನ ಮುಂದೆ ಹೆಂಡತಿ ನಾಚಿದಾಗ ನಾಚುತ್ತಾ ಇದೆಯಲ್ವ ನೀನು ಅಂತ ಕೇಳ್ತಾನೆ. ಅದಕ್ಕೆ ಇವಳು ಹೇಳ್ತಾಳೆ, ಹೌದು ನಾನು ನಿಮ್ಮ ಪತಿ ಪತ್ನಿ ಅಂತ. ಆ ಹೌದಾ, ನೀನ್ ನನ್ನ ಅಮ್ಮ ಅಲ್ವಾ? ಅಮ್ಮ ಅಲ್ಲ ನಾನು ಅಂತ ಎಲ್ಲಾ ಕಥೆಯನ್ನು ಕೂಡ ಅವಳು ಆ ರತಿ ಮಾಯಾವತಿ ಹೇಳ್ತಾಳೆ. ಈ ರೀತಿ ನೀನು ಕೃಷ್ಣನ ಮಗ, ರುಕ್ಮಿಣಿಯ ಮಗ, ನಿನ್ನನ್ನು ಶಂಬರಾಸುರ ಈ ರೀತಿ ಕರ್ಕೊಂಡು ಬಂದ, ಈ ರೀತಿ ಎಸೆದ, ಮೀನಿನಿಂದ ಈ ರೀತಿ ನೀನು ಬಂದೆ ಅಂತ ಎಲ್ಲಾ ಕಥೆಯನ್ನು ಹೇಳಿ, ಈ ಶಂಬರಾಸುರ ಮಹಾಮಾಯಾವಿ, ತುಂಬಾ ಮಾಯಾವಿದ್ಯೆಯನ್ನ ಬಲ್ಲವ ಇವನು. ಅದಕ್ಕಾಗಿ ಇವನನ್ನ ನೀನು ಗೆಲ್ಲಬೇಕು ಅಂತ ಹೇಳಿದ್ರೆ ಕೆಲವೊಂದು ಮಾಯಾವಿದ್ಯೆಯನ್ನ ಕಲಿಬೇಕು ಅಂತ ಮಾಯಾವತಿ ಅಂದ್ರೆ ಆ ರತಿ ತಾನು ಕೆಲವು ಮಾಯಾವಿದ್ಯೆಗಳನ್ನ ಪ್ರದ್ಯುಮ್ನನಿಗೆ ಹೇಳ್ಕೊಡ್ತಾಳೆ. ಆ ರೀತಿ ಕೆಲವು ಮಾಯಾವಿದ್ಯೆಯನ್ನ ಕಲಿದಂತಹ ಪ್ರದ್ಯುಮ್ನ ತಾನು ಶಂಬರಾಸುರನನ್ನ ಎದುರಿಸ್ತಾನೆ. ಶಂಬರಾಸುರನಿಗೂ ಪ್ರದ್ಯುಮ್ನನಿಗೂ ಯುದ್ಧ ಆಯಿತು. ಆ ಯುದ್ಧದಲ್ಲಿ ಶಂಬರಾಸುರನನ್ನ ಕೊಂದು ಪ್ರದ್ಯುಮ್ನ ಮತ್ತೆ ತಾನು ಆ ಈ ರತಿಯೊಂದಿಗೆ ದ್ವಾರಕಾಪಟ್ಟಣವನ್ನು ಪ್ರವೇಶ ಮಾಡ್ತಾನೆ. ದ್ವಾರಕಾಪಟ್ಟಣದಲ್ಲಿ ಯಾವಾಗ ಅಂತಃಪುರದಲ್ಲಿ ಒಮ್ಮೆ ತಾನು ಮಾಯಾವತಿಯೊಟ್ಟಿಗೆ ಬಂದು ಇಳಿದ, ಒಳ್ಳೆ ಎಲ್ಲಾ ಕಡೆ ಹಾಹಾಕಾರ ಅಂತ, ಅಯ್ಯೋ ಯಾರೋ ಅಪರಿಚಿತ ಬಂದ್ಬಿಟ್ಟಿದ್ದಾನೆ, ಅಪರಿಚಿತ ಬಂದಿದ್ದಾರೆ ಅಂತ. ಕೃಷ್ಣನಿಗೆ ಎಲ್ಲ ವಿಷಯ ಗೊತ್ತುಂಟು, ಆದರೆ ಏನೂ ಗೊತ್ತಿಲ್ಲದವರಾಗಿ ವರ್ತನೆ ಮಾಡ್ತಾನೆ. ಆಗ ನಾರದರು ಬಂದರು. ನಾರದರು ಬಂದು ಕೃಷ್ಣನಿಗೆ ಹೇಳ್ತಾರೆ, ಕೃಷ್ಣ ಇದು ನಿನ್ನ ಮಗ, ಮಗು ಹುಟ್ಟಿದ ಕೂಡಲೇ ಅಪಹಾರ ಆಗಿತ್ತಲ್ವಾ, ಅದೇ ಮಗು ಇವನು ಅಂತ ಹೇಳಿ ಪರಿಚಯ ಮಾಡಿಸ್ಕೊಳ್ತಾನೆ. ಇವಳೇ ನಿನ್ನ ಸೊಸೆ ಅಂತ ಆ ಮಾಯಾವತಿಯನ್ನು ಪರಿಚಯ ಮಾಡಿಸಿಕೊಡ್ತಾರೆ ನಾರದರು. ಆನಂತರ ನಡೆದ ಎಲ್ಲಾ ಕಥೆಯನ್ನ ಹೇಳ್ತಾರೆ. ಬಹಳ ಖುಷಿ ಆಯ್ತಂತೆ ರುಕ್ಮಿಣಿಗೆ, ಕೃಷ್ಣನಿಗೆ, ಎಲ್ರಿಗೂ ಕೂಡ ಭಾರಿ ಖುಷಿ ಆಯ್ತು. ಖುಷಿಯಿಂದ ತಾವು ಅಭಿನಂದಿಸಿದ್ರು ನಾರದರನ್ನ ಅಂತ ಹೇಳ್ತಾರೆ. ಕೃಷ್ಣನಾದರೂ ಈ ಪ್ರದ್ಯುಮ್ನನ್ನ ಪಡಿಲಿಕ್ಕೋಸ್ಕರ ಒಂದು ನಾಟಕವನ್ನು ಮಾಡಿದ್ದು ಉಂಟು. ಇದು ಮಹಾಭಾರತ, ಈ ಭಾಗವತ ಅಷ್ಟೊಂದು ವರ್ಣನೆಯನ್ನು ಮಾಡದೇ ಇದ್ರೂ ಕೂಡ ಹರಿವಂಶ ಬಹಳ ವಿಸ್ತಾರವಾಗಿ ವರ್ಣನೆ ಮಾಡುತ್ತದೆ. ಇದು ವೇದವೂ ಕೂಡ ಇದನ್ನು ಹೇಳ್ತದೆ. ತಾನು ಬದರಿಗೆ ತಪಸ್ಸು ಮಾಡ್ಲಿಕ್ಕೆ ಹೋದ್ನಂತೆ ಕೃಷ್ಣ. ಯಾಕಂದ್ರೆ ರುದ್ರನನ್ನ ಕುರಿತು, ರುದ್ರದೇವ ನನಗೊಂದು ಮಗುವನ್ನ ಕೊಡು ಅಂತ. ಯಾವಾಗ ಕೃಷ್ಣ ತಪಸ್ಸಿಗೆ ಕೂತ್ಕೊಂಡ, ಎಲ್ಲಾ ದೇವತೆಗಳು ಆಶ್ಚರ್ಯದಿಂದ ಬಂದು ಕೂತ್ಕೊಂಡ್ರಂತೆ, ಇನ್ನೇನಾಗತ್ ನೋಡೋಣ ಅಂತ. ಯಾಕೆ ಕೃಷ್ಣ ತಪಸ್ಸಿಗೆ ಕೂತ್ಬಿಟ್ಟಿದ್ದಾನೆ ಬದರಿಯಲ್ಲಿ ಅಂತ. ಶಿವನಿಗೆ ಯಾವಾಗ ಕೃಷ್ಣ ತಪಸ್ಸಿ ಕೂತ ಕೂಡ್ಲೆ ಬಂದ ಶಿವ, ಶಿವ ಬಂದ ಕೂಡಲೇ ಕೃಷ್ಣ ಶಿವನಿಗೆ ನಮಸ್ಕಾರ ಮಾಡ್ತಾನೆ, ಶಿವನನ್ನ ಸ್ತೋತ್ರ ಮಾಡ್ತಾನೆ. ಓ ಶಿವನೇ, ನೀನು ನನಗೆ ಮಗುವನ್ನ ಕೊಡಬೇಕು, ನಿನ್ನ ಅನುಗ್ರಹದಿಂದ ನನಗೊಂದು ಮಗು ಆಗಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾನೆ. ಶಿವ ಅಲ್ಲಿದ್ದಂತಹ ಎಲ್ಲಾ ಋಷಿಗಳಿಗೆ, ದೇವತೆಗಳಿಗೆ ಮೊದಲೇ ತಿಳಿಸಿದ ನೋಡಿ, ಇದೆಲ್ಲ ಹರಿವಂಶದಲ್ಲಿ ಬಹಳ ಸ್ಪಷ್ಟವಾಗಿದೆ. ನೋಡ್ರಿ ದೇವತೆಗಳೇ, ನೋಡಿ ಋಷಿಗಳೇ, ಯಾರು ಮೋಸ ಹೋಗಬೇಡಿ ಅಂತ ಹೇಳ್ತಾನೆ. ಯಾಕಂದ್ರೆ ಇದು ಕೃಷ್ಣ ನಾಟಕ ಮಾಡ್ತಾ ಇರುವುದು. ನಿಜವಾಗಿಯೂ ಕೂಡ ನಾನು ಶಿವನಿಗೆ ವರ ಕೊಡ್ಲಿಕ್ಕೆ, ಈ ವಿಶ್ ಕೃಷ್ಣನಿಗೆ ವರ ಕೊಡ್ಲಿಕ್ಕೆ ಏನಿಲ್ಲ, ನಾನು ಕೂಡ ಕೃಷ್ಣನ ಅನುಗ್ರಹದಿಂದಲೇ ಇರುವಂಥವ. ಆದರೆ ಈ ಯಾರು ದುಷ್ಟರಿದ್ದಾರೆ, ದುಷ್ಟರ ಮೋಹನೆಗೋಸ್ಕರ ಈ ರೀತಿಯೆಲ್ಲ ಮಾಡ್ತಾ ಇದ್ದಾನೆ ಅಂತ ಅಲ್ಲಿ ಬಹಳ ಸುಂದರವಾಗಿ ಆ ರುದ್ರದೇವರು ಹೇಳ್ತಾರೆ. ನಂತರ ಅಲ್ಲಿಂದ ಮರಳಿ ಬಂದ, ಮರಳಿ ಬಂದ್ಮೇಲೆ ಈ ಪ್ರದ್ಯುಮ್ನನ ಜನನ ಆಯಿತು ಅಂತ ಇದನ್ನ ಈ ಭಾಗವತ ತಿಳಿಸಿಕೊಂಡು ಹೋಗ್ತದೆ. ಕೃಷ್ಣ ಹೀಗೆ ದ್ವಾರಕಾ ಪಟ್ಟಣದಲ್ಲಿ ನೆಲೆಸಿರುವಂತಹ ಸಂದರ್ಭದಲ್ಲಿ ಒಬ್ಬ ಪೌಂಡ್ರಕ ವಾಸುದೇವ ಅಂತ.